ಸದಾಶಿವಾನಂದ ನಗರ ಬೈರಿದೇವರಕೊಪ್ಪ ಪ್ರದೇಶದಲ್ಲಿ ಮನೆಯ ಮುಂದೆ ಹಾದು ಹೋಗಿರುವ ಕರೆಂಟ್ ಕಂಬದ ಮೇನ್ ಲೈನ್ಗೆ ಒಂದು ಮರ ತಾಗಿದ್ದು, ಯಾವುದೇ ಸಮಯದಲ್ಲಿ ದೊಡ್ಡ ಅವಘಡ ಸಂಭವಿಸುವ ಭೀತಿ ಸ್ಥಳೀಯರಲ್ಲಿ ಹೆಚ್ಚಾಗಿದೆ. ಸಾರ್ವಜನಿಕರು ಈ ವಿಷಯವನ್ನ ಹೆಸ್ಕಾಂ ಇಲಾಖೆಗೆ ತಿಳಿಸಿ ಈಗಾಗಲೇ 10 ದಿನಗಳು ಕಳೆದರೂ ಇಂದಿಗೂ ಅಧಿಕಾರಿಗಳಿಂದ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಜನರು ಹೇಳುವಂತೆ ಹೆಸ್ಕಾಂ ಕಸ್ಟಮರ್ ಕೇರ್ ಹೆಸರಿಗೆ ಮಾತ್ರ ಇದೆ, ಕೆಲಸಕ್ಕೆ ಇಲ್ಲ. ಸ್ಥಳೀಯರು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಏನಾದರೂ ಅಪಘಾತವಾದ ಮೇಲೆ ಮಾತ್ರ ಅಧಿಕಾರಿಗಳು ಕಣ್ಣು ತೆಗೆಯುತ್ತಾರೆ ಎಂಬ ಆರೋಪ ಸಾರ್ವಜನಿಕರಿಂದ ಇದೀಗ ಕೇಳಿಬರುತ್ತಿದೆ. ಜನರ ಪ್ರಾಣದ ಜೊತೆ ಆಟ ಆಡುತ್ತಿರುವ ಹೆಸ್ಕಾಂ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬೇಸತ್ತ ನಾಗರಿಕರು ಇದೀಗ ಹೆಸ್ಕಾಂ ಇಲಾಖೆಗೆ ಹಿಡಿ ಶಾಪವನ್ನೇ ಹಾಕುತ್ತಿರುವ ಸ್ಥಿತಿ ಕಂಡುಬಂದಿದೆ. ಸಾರ್ವಜನಿಕರ ಮನವಿ, ಕರೆಂಟ್ ಕಂಬದ ಮೇನ್ ಲೈನ್ ತಕ್ಷಣ ಸರಿಪಡಿಸಿ ದೊಡ್ಡ ಅಪಾಯ ತಪ್ಪಿಸಿ ಎಂಬಂತಾಗಿದೆ.